ನಾನು ಹಾಕಿರೋ Thadni ಗಿಡಗಳು ನೋಡಿ, ಎರಡನೇ ಸರಿ ಹಾಕಿರೋ Thadni ಎಷ್ಟು ಚೆನ್ನಾಗಿ ಹುಟ್ಟಿದೆ. ಬಟ್ ಆಗಲೇ ಎರಡೆರಡು ಎಲೆನೆಲ್ಲ ಹುಳ ತಿಂದ್ಬಿಟ್ಟಿದೆ ನೋಡಿ. ಗೆಣಸಿನ ಬಳ್ಳಿ ತುಂಬ ಚೆನ್ನಾಗಿ ಹುಟ್ಟಿದೆ. ಹುಳಗಳೆಲ್ಲ ಏನೂ ಸತ್ತಿಲ್ಲ ಇನ್ನೂ ನೋಡಿ, ಇಲ್ಲೇ ಇದ್ದಾವೆ. ಇದನ್ನು ಹೇನು ಅಂತ ಕರೀತಾರೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಯಾರೋ ಬಂದಿರೋ ಚಿಗುರನ್ನ ಬೇಕಂತ ಮುರಿದಾಕಿದ್ದಾರೆ ನೋಡಿ. ಬೆಳಗಿನ ಶುಭೋದಯ ಸ್ನೇಹಿತರೆ, ಇವತ್ತು ಡೇಟು ಸೆಪ್ಟೆಂಬರ್ ಇಪ್ಪತ್ನಾಲ್ಕು. ಇವತ್ತು ನಾನು ಬಂದಿರೋದು ತೋಟದ ಜಸ್ಟ್ ಏನು ವಿಸಿಟ್ ಅಂತ ಅಂದ್ಕೊಳ್ಳಿ. ಮತ್ತೇನು ಕೆಲಸ ಇಟ್ಕೊಂಡಿಲ್ಲ, ಸುಮ್ಮನೆ ತೋಟ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಾನು ಹಾಕಿರೋ Thadni ಗಿಡಗಳು ನೋಡಿ, ಎರಡನೇ ಸರಿ ಹಾಕಿರೋ Thadni ಎಷ್ಟು ಚೆನ್ನಾಗಿ ಹುಟ್ಟಿದೆ. ಬಟ್ ಕಳೆ ಒಳಗಡೆ ಹಾಕಿದ್ದೀನಲ್ಲ, ಹಂಗಾಗಿ ಸ್ವಲ್ಪ ಕಳೆ ಬಿಡಿಸೋ ಕೆಲಸ ಇರ್ಬೋದು ಇದರಲ್ಲಿ ಅನಿಸುತ್ತೆ ನೋಡಿ. ತುಂಬ ಚೆನ್ನಾಗಿ ಹುಟ್ಟಿದೆ Thadni. ಎರಡನೇ ಎರಡನೇ ಎಲೆ ಮೂರನೇ ಎಲೆ ಬರ್ತಾಯಿದೆ ನೋಡಿ. ಇದು ಇದಕ್ಕೊಂದು ಸ್ವಲ್ಪ ಕಳೆ ಬಿಡಿಸೋ ಕೆಲಸ ಮಾಡಬೇಕಾಗುತ್ತೆ, ಮಾಡೋಣ. ನುಗ್ಗೆ ಗಿಡಗಳು ಅಷ್ಟೇ ಸ್ವಲ್ಪ ಪರವಾಗಿಲ್ಲ, ಇನ್ನೂ ಮ್ಯಾಕ್ ಎದ್ದೇಳ್ತಾ ಇದ್ದಾವೆ. ಮತ್ತು ಯಾವಾಗ ಇವು ಬೆಳೆ ನಿಂತ್ಕೊಳ್ತಾವ ಅನ್ನೋದು ಗೊತ್ತಿಲ್ಲ. ಅದು ಬೆಳೆದು ನಿಂತ್ಕೊಂಡ ಮೇಲೆ ನಾನು ಇದರಲ್ಲಿ ಫೆನ್ಸ್ ಹಾಕಿ ನಾಟಿ ಕೋಳಿ ಬಿಟ್ಕೋಬೇಕು. ಅಲ್ಲಿ ತನಕ ನನ್ನ ಕೈಲಿ ಆ ಕೆಲಸ ಮಾಡೋಕ್ಕಾಗೋಲ್ಲ. ಇಲ್ಲಿ ನೋಡಿ, ನಾನು ತಂದು ಬಾಳೆಕಂದು ಇಟ್ಟಿದ್ದೀನಿ, ಇನ್ನೂ ನೆಡೋಕ್ಕೆ ನನ್ನಿಂದ ಆಗ್ತಾಯಿಲ್ಲ. ಬಂದು ಗುಂಡಿ ತೆಗ್ದು ನೆಡಬೇಕು. ಇದನ್ನ ಯಾಕೆ ನೆಟ್ಟಿಲ್ಲ ಅಂದರೆ, ಆ್ಯಕ್ಚುಲಿ ಇದಕ್ಕೆ ನಾನೊಂದು ಆಟೋಕ್ಯಾಡ್ ಪ್ಲ್ಯಾನ್ ರೆಡಿ ಮಾಡ್ತಾಯಿದ್ದೀನಿ. ಏನು ಅಂತಂದರೆ, ಕೋಳಿ ಕೋಳಿಗೆ ಅಂದರೆ ನಾಟಿ ಕೋಳಿ ಮಾಡೋಕ್ಕೆ ಎಷ್ಟು ಜಾಗ ಬೇಕು, ಇಲ್ಲೊಂದು ಮನೆ ಮಾಡೋಣ ಅಂತ. ಒಂದು ಮನೆ, ಒಂದು ಕುರಿ ಶೆಡ್ಡು, ಒಂದು ಹಸು ಶೆಡ್ ಮಾಡಿ ಆಮೇಲೆ ನಾಟಿ ಕೋಳಿ ಈ ಮೇಲ್ಗಡೆ ಗಣಕ್ಕೆ. ಹಾಗಾಗಿ ಇದನ್ನು ಎಲ್ಲಿ ನೆಟ್ಟರೆ ಸರಿ ಬರುತ್ತೆ ಅನ್ನೋದು ನನಗಿನ್ನೂ ಗೊತ್ತಾಗಿಲ್ಲ. ಹಾಗಾಗಿ ನಾನು ಇನ್ನೂ ಇದನ್ನು ನೆಟ್ಟಿಲ್ಲ, ಹಾಗೆ ಇದೆ. ಆಮೇಲೆ ನೋಡಿ, ಈ ಜೋಳದೊಳಗಡೆ ನಾನು ಅವರೆಕಾಳು ಹಾಕಿದ್ನಲ್ಲ, ಅವರೆಕಾಳೆಲ್ಲ ಹುಟ್ಟಿದೆ ನೋಡಿ. ಬಟ್ ಆಗಲೇ ಎರಡೆರಡು ಎಲೆನೆಲ್ಲ ಹುಳ ತಿಂದ್ಬಿಟ್ಟಿದೆ. ಇದನ್ನು ನಾವು ಕಳೆ ಬೀಸೋ ಕೆಲಸ ತುಂಬ ಇರುತ್ತೆ ಅನಿಸುತ್ತೆ. ಚೆನ್ನಾಗಿ ಹುಟ್ಟಿದೆ, ಹುಟ್ಟಕ್ಕೇನು ಸಮಸ್ಯೆ ಇಲ್ಲ ನೋಡಿ, ತುಂಬ ಚೆನ್ನಾಗಿ ಹುಟ್ಟಿದೆ. ಎರಡನೇ ಎಲೆ ಮೂರನೇ ಎಲೆ ಆಗಿ ನಾಲ್ಕನೇ ಎಲೆ ಬರ್ತಾ ಇದೆ. ಸ್ವಲ್ಪ ಕಳೆ ಬಿಡಿಸೋ ಕೆಲಸ ಇರುತ್ತೆ, ಅದೊಂದು ದಿನ ಮಾಡಬೇಕು ನೋಡಿ. ಜೋಳ ಇದೆಯಲ್ಲ, ಜೋಳದ ಆ ಕಡೆ ಒಂದು ಈ ಕಡೆ ಒಂದು ಆ ಥರ ಹಾಕಿದ್ದೆ. ಸೀಡ್ ಡ್ರಿಲ್ಲಿಂಗ್ ಮಿಷಿನ್ ಇರೋದ್ರಿಂದ ನನಗೆ ಬೀಜ ಹಾಕೋಕ್ಕೇನು ಸಮಸ್ಯೆ ಇಲ್ಲ, ಅದು ಆರಾಮಾಗಿ ಬೀಳುತ್ತೆ ನೋಡಿ. ಈ ಥರ ದಟ್ಟಾಗಿದೆಯಲ್ಲ, ಇಲ್ಲೆಲ್ಲ ಕಳೆ ಬಿಡಿಸ್ಬೇಕು. ಅದೊಂದು ದೊಡ್ಡ ಕೆಲಸ ಆಗುತ್ತೆ ಅನಿಸುತ್ತೆ ಕಳೆ ಬಿಡಿಸೋದು. ಒಂದೇ ಸರಿ ಕಳೆ ಬಿಡಿಸೋದು ನಾನು ಮತ್ತೆ ಮತ್ತೆ ಬಿಡ್ಸೋಕೆ ಹೋಗಲ್ಲ. ನೋಡುವ, ಕಳೆ ಬಿಡಿಸಿಲ್ಲ ಅಂದರೆ ಗಿಡ ಇದ್ರೊಳಗಡೆ ಮುಚ್ಚೋಗ್ಬಿಡ್ತವೆ ಅಂತ ಕಾಣುತ್ತೆ ನೋಡಿ.
ನೀವೇನು ಈ ಜೋಳ ನೋಡ್ತಾ ಇದ್ದೀರಲ್ಲ, ಇದು ಎರಡನೇ ಗಣ. ಇದಕ್ಕೆ ಪೂರ್ತಿ Avare ಹಾಕಿದ್ದೀನಿ, ಚೆನ್ನಾಗಿ ಹುಟ್ಟಿದೆ Avare, ಏನು ಮೋಸ ಇಲ್ಲ ಹುಟ್ಟಿರೋದ್ರಲ್ಲಿ. ಬಟ್ ಒಂದು ಸ್ವಲ್ಪ ಹುಳ ತಿಂದ್ಬಿಟ್ಟಿದ್ದಾವೆ ಆಲ್ರೆಡಿ, ಎರಡೆಲೆ ಮೂರೆಲೆ ಐತೆ, ಹುಳ ತಿಂದ್ಬಿಟ್ಟಿದೆ, ಸಮಸ್ಯೆ ಇಲ್ಲ, ಬಂದಷ್ಟೇ ಬರಲಿ, ತೊಂದರೆ ಇಲ್ಲ. ಇದು ನಾನು ಗೆಣಸಿನ ಗಿಡ, ಗೆಣಸಿನ ಬಳ್ಳಿ ನೆಟ್ಟಿದ್ನಲ್ಲ, ಗೆಣಸಿನ ಬಳ್ಳಿನೂ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಯಾಕಂದರೆ ಮಳೆ ಆಗಿದೆ ಮೊನ್ನೆ, ನಿನ್ನೆ ಎಲ್ಲ ಮೊನ್ನೆ ಮಳೆ ಬಂದಿರೋದು ನೋಡಿ. ಗೆಣಸಿನ ಬಳ್ಳಿ ತುಂಬ ಚೆನ್ನಾಗಿ ಹುಟ್ಟಿದೆ, ಏನು ತೊಂದರೆ ಇಲ್ಲ. ಇದು ನಾನು ಫಸ್ಟ್ ದಿನ ಹಾಕಿದ್ದು ಗೆಣಸಿನ ಬಳ್ಳಿ. ಇದು ಇಲ್ಲಿ ಎರಡು ಲೈನ್ ಹಾಕಿದ್ದೆ, ನೆಕ್ಸ್ಟು ಇಲ್ಲಿ ಎರಡು ಲೈನ್ ಹಾಕಿದ್ದೀನಿ, ಇಲ್ಲಿ ಎರಡು ಲೈನ್ ಹಾಕಿದ್ದೀನಿ, ನೆಕ್ಸ್ಟು ಇದೆರಡು ಲೈನು, ಮತ್ತು ಇದು ಎರಡು ಲೈನು, ಮತ್ತು ಇದೆರಡು ಲೈನ್. ಇದು ಮೊದಲನೇ ದಿನ ಹಾಕಿದ Genasu, ಚೆನ್ನಾಗಿ ಕಚ್ಕೊಂಡಿದೆ Genasu ನೋಡಿ, ತುಂಬ ಚೆನ್ನಾಗಿ ಬಂದಿದೆ Genasu. ಕೆ ಸ್ವಲ್ಪ ಕಳೆ ಬಿಡಿಸಿ ದಿಂಡೇರ್ಸೋ ಕೆಲಸ ಐತೆ. ನಾನು ಹೆಂಗೆ ದಿಂಡೇರಿಸ್ಲಿ, ದಿಂಡೇರ್ಸೋದೆಲ್ಲ ನನ್ನಿಂದ ಆಗಲ್ಲ ಅನಿಸುತ್ತೆ. ದಿಂಡೇರ್ಸಿದ್ರೆ Genasu ತುಂಬ ಚೆನ್ನಾಗಿ ದಪ್ಪ ಆಗಿ ಬರ್ತಂತೆ. ಬಟ್ ನಾನು ದಿಂಡೇರ್ಸೋ ಕೆಲಸ ಎಲ್ಲ ನನ್ನಿಂದ ಆಗಲ್ಲ. ಕಳೆ ಬಿಡಿಸೋ ಕೆಲಸ ಮಾತ್ರ ಮಾಡ್ಬೋದು ನಾನು. ಅದಕ್ಕೆಲ್ಲ ಟೈಮ್ ಮ್ಯಾನೇಜ್ ಆಗುತ್ತಾ ಏನೋ ಗೊತ್ತಿಲ್ಲ, ನೋಡಬೇಕು. ಯಾಕಂದರೆ ಬೆಳಗ್ಗೆ ಎರಡು ಅವರ್ ಅಷ್ಟೇ ನನಗೆ ಟೈಮ್ ಸಿಗೋದು, ಎಷ್ಟಾಗುತ್ತೆ ಅಷ್ಟು ಮಾಡೋಣ. ನೋಡಿ, ಇದು ತುಂಬ ದಿವಸ ಅಂದರೆ ಗೆಣಸಿನ ಬಳ್ಳಿ ಮಳೆಯಲ್ಲಿ ನೆಂದು ಮತ್ತು ಅದೆಲ್ಲ ಸ್ವಲ್ಪ ಕೊಳ್ತೋದಂಗೆ ಆಗ್ಬಿಟ್ಟಿತ್ತು. ಆದರೂ ಪರವಾಗಿಲ್ಲ, ಸಿಗ್ತಿದೆ ನೋಡಿ, ಇದೆ ನೋಡಿ ಸಿಗ್ತಿದೆ, ಏನು ಸಮಸ್ಯೆ ಇಲ್ಲ. ಮಳೆ ಬಂದಿದೆಯಲ್ಲ, ಮಧ್ಯೆ ಮಧ್ಯೆ ಒಂದೊಂದು ಹೋಗಿದೆ, ಏನು ಮಾಡೋಕ್ಕಾಗಲ್ಲ, ಕೊಳ್ತೋಗಿದೆ. ಲೇಟ್ ಆಗಿಬಿಡ್ತು, ನನಗೆ ಬರೋಕ್ಕಾಗಲಿಲ್ಲ ತೋಟಕ್ಕೆ. ನನ್ನ ಮಗ ಬರೋ ಹುಷಾರು ತಪ್ಪಿದ್ನಲ್ಲ, ಅವನು ನೋಡ್ಕೊಳ್ಳೋಕೆ ಒಂದು ವಾರ ಲೇಟ್ ಆಗೋಯ್ತು ಬರೋದು. ಇದು ಚಿಕ್ತಿದೆ ನೋಡಿ, ಪರವಾಗಿಲ್ಲ ನೋಡಿ, ಚಿಕ್ಕರು ಬಂದಿದೆ. ಬಂದಷ್ಟು ಬರಲಿ, ಇನ್ಯಾಕೆ ಸುಮ್ಮನೆ ಬಳ್ಳಿ ವೇಸ್ಟ್ ಮಾಡೋದು ಅಂತೇಳಿ ನೆಟ್ಬಿಟ್ಟೆ ನಾನು. ನೋಡಿ, ಇದು ಕೊಳ್ತೋಗ್ಬಿಟ್ಟಿದೆ, ಇದರಲ್ಲಿ ಏನೂ ಕಾಣ್ತಾ ಇಲ್ಲ. ಹಾಗೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಒಂದೊಂದು ಹುಟ್ಟುತ್ತೆ, ಹುಟ್ಟುತ್ತಾ ಇದೆ. ಒಂದು ಸ್ವಲ್ಪ ಕೊಳ್ತೋಗಿದೆ ನೋಡಿ, ಇದು ಹುಟ್ಟುತ್ತಾ ಇದೆ, ಕಾಣುತ್ತಾ? ಇಲ್ಲಿ ಇಲ್ಲಿ ತನಕ ಗೆಣಸಿನ ಬಳ್ಳಿ ಹಾಕಿದ್ದೀನಿ. ಇಲ್ಲಿಂದ ಇಷ್ಟಿದೆಯಲ್ಲ, ಇಲ್ಲಿ ಕೆಳಗಡೆ ಕಾಣ್ತಾ ಇದೆಯಲ್ಲ ಇದು, ಇದಿಷ್ಟಕ್ಕೂ ನಾನು ಅರಳು ಹಾಕಿದ್ದು, ಅರಳು ಬರಲಿಲ್ಲ. ಅದು ಯಾಕೆ ಬರಲಿಲ್ಲ ಅಂತ ಗೊತ್ತಿಲ್ಲ. ನೋಡಿ, ಅರಳಿನ ಗಿಡ ಇನ್ನೂ ಹೆಂಗಿದೆ ಗೊತ್ತಾ? ಇದು ಆಲ್ಮೋಸ್ಟ್ ಮೂರು ತಿಂಗಳಾಯಿತು, ಇನ್ನು ಎರಡು ಎಲೆ ಮೂರು ಎಲೆ ನಾಲ್ಕು ಎಲೆಯಲ್ಲಿದೆ ಅರಳು. ಇದು ಶೀತ ಅಂತ ಬರಲಿಲ್ವಾ, ಯಾಕೆ ಬರಲಿಲ್ಲ ಅಂತ ಗೊತ್ತಾಗಲಿಲ್ಲ ನನಗೆ. ಬಟ್ ಇನ್ನು ಮಿಕ್ಕಿದೆಲ್ಲ ಖಾಲಿ ಇದೆ.
ಇನ್ನು ಇದು ನಿಮಗೆ ಗೊತ್ತು Thadni. ತಡ್ನಿಗೆ ನಾನು ಮೊನ್ನೆ ಔಷಧಿ ಹೊಡೆದಿದ್ದೆ. ಔಷಧಿ ಇನ್ the sense chemical ಅಲ್ಲ, DashaparniKashay ಹೊಡೆದಿದ್ದೆ. ಆನ್ಲೈನಲ್ಲಿ ತರಿಸಿಟ್ಕೊಂಡಿದ್ದೆ ಒಂದು ಐದು ಲೀಟ್ರದು ಕ್ಯಾನು, ಅದನ್ನು ಹೊಡೆದಿದ್ದೆ. ಅದೆಷ್ಟು ಮಟ್ಟಿಗೆ ಎಫೆಕ್ಟಿವ್ ಆಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಹುಳಗಳೆಲ್ಲ ಏನೂ ಸತ್ತಿಲ್ಲ ಇನ್ನೂ, ನೋಡಿ ಇಲ್ಲೇ ಇದ್ದಾವೆ. ಇದೇನಂತ ಎಫೆಕ್ಟಿವ್ ಆಗಿಲ್ಲ ಅನಿಸುತ್ತೆ. ಯಾಕಂದರೆ ನಾನು DashaparniKashay ಹೊಡೆದ್ಬಿಟ್ಟು ಹೋದೆ, ಬೆಳಿಗ್ಗೆ ಹೊಡೆದು ಹೋದೆ, ಮಧ್ಯಾಹ್ನದಿಂದ ಮಳೆ ಸ್ಟಾರ್ಟ್ ಆಗೋಯ್ತು. ಅದು ಗಿಡದ ಮೇಲೆ ಕೂತಿಲ್ಲ ಅನಿಸುತ್ತೆ. ಹಾಗಾಗಿ ನಾನು DashaparniKashay ಹೊಡೆದಿದ್ದೇನು ಅಷ್ಟು ಎಫಿಷಿಯಂಟ್ ಅಂದರೆ ಅಂತ ಎಫೆಕ್ಟ್ ಆಗಿಲ್ಲ ಅಂತ ಅನಿಸ್ತಾ ಇದೆ ನನಗೆ ನೋಡಿದ್ರೆ. ಯಾಕಂದರೆ ಹುಳಗಳು ಹಾಗೆ ಇದ್ದಾವೆ ನೋಡಿ, ಏನು ಮಾಡೋಕ್ಕಾಗಲ್ಲ. Thadni ಎಲ್ಲ ತಳ್ಳಾಗ್ತಾಯಿದೆ ಚೆನ್ನಾಗಿ. ಅವತ್ತೊಂದಿನ ಮಳೆ ಬಂದಿಲ್ಲ ಅಂದಿದ್ರೂ ಕಷಾಯ ಚೆನ್ನಾಗಿ ಕೆಲಸ ಮಾಡಿರ್ತಿತ್ತು ಅನಿಸುತ್ತೆ ಪ್ರಾಬಬ್ಲಿ. ಇರಲಿ, ತೊಂದರೆ ಇಲ್ಲ. ನೋಡಿ, ಇದನ್ನು ಏನು ಅಂತ ಕರೀತಾರೆ. ನಾನು ಹೊಡೆದಿರೋ ಎಷ್ಟು ಎಲ್ಲ ಗಿಡಕ್ಕೂ ಆಲ್ಮೋಸ್ಟು ನೀಟಾಗಿ ಹೊಡೆದಿದ್ದೀನಿ. ಏನೆಲ್ಲ ಇದೆಲ್ಲ ಉದುರೋಗ್ಬೇಕಿತ್ತು ಇಷ್ಟೊತ್ತಿಗೆ. ಕಷಾಯ ಏನಾದ್ರು ಕರೆಕ್ಟಾಗಿ ಇದ್ದಿದ್ರೆ ಹಿಡ್ದಿದ್ರೆ ಉದುರೋಗ್ಬೇಕಿತ್ತು. ಅದು ಮಳೆ ಬಂದ್ಬಿಡ್ತಲ್ಲ, ಹಂಗಾಗಿ ಸಮಸ್ಯೆ ಆಗೋಯ್ತು. It's okay, ಇದೆಲ್ಲ ಹೋಗಬೇಕಿತ್ತು, ಹೋಗಿಲ್ಲ. ನನ್ನ ಮೂರು ತಿಂಗಳ ಪರಿಶ್ರಮಕ್ಕೆ ನನ್ನ ಕೈಗೆ ಸಿಕ್ಕಿದ್ದು Thadni ಮಾತ್ರ ತಿನ್ನೋಕ್ಕೆ. ಹಿಂಗೆ ಜೋಳ ಫೇಲ್ ಆಗೇ ಹೋಯ್ತು, Thadni ಮಾತ್ರ ನನ್ನ ಕೈಗೆ ಸಿಕ್ಕಿದ್ದು ತಿನ್ನೋಕ್ಕೆ. ಅದೊಂದು ಸಮಾಧಾನ ಇದೆ, ನಾನು ಮಾಡಿದ್ರಲ್ಲಿ ನನಗೇನು ಸಿಕ್ತು ಅಂದರೆ Thadni ಸಿಕ್ತು. ಇನ್ನು ಈ ಕೆಳಗಡೆ ಜಾಗಕ್ಕೆ ನಾನು ಹುಳ್ಳಿಕಾಳು ಹಾಕಿದ್ದೀನಿ. ಹುಳ್ಳಿಕಾಳು ಅಷ್ಟೇ, ಎಲ್ಲ ಎರಡೆರಡೆಲೆ ಎರಡೆರಡೆಲೆ ಆಗಿದೆ ನೋಡಿ. ಇಲ್ಲಿ ಹುಳ್ಳಿಕಾಳು ಎರಡೆರಡೆಲೆ ಆಗಿದೆ, ಅದನ್ನು ಆಗಲೇ ಹುಳ ತಿಂದ್ಬಿಟ್ಟಿದ್ದಾವೆ. ಇಲ್ಲೋ ಇಲ್ಲೊಂದು ಕಡೆ ಎಷ್ಟು ಹುಳ್ಳಿ ಬಿದ್ದುಬಿಟ್ಟಿದೆ ನೋಡಿ. ಇಲ್ಲಿ ಒಂದು ಇಡೀ ಬಿದ್ದುಬಿಟ್ಟೈತೆ ಹುಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಬಿದ್ದುಬಿಟ್ಟೈತೆ ಹುಳ್ಳಿ ಒಂದೇ ಕಡೆ. ಆ ಸೀಡ್ ಡ್ರಿಲ್ಲಿಂಗ್ ಮಿಷಿನ್ಗೆ ಅಟ್ಯಾಚ್ಮೆಂಟ್ ಬೇರೆ ಹಾಕೊಂಡು ಮಾಡಬೇಕಿತ್ತು. ನಾನು ಅದು ಅಟ್ಯಾಚ್ಮೆಂಟ್ ಹಾಕೋಕ್ಕೆ ಮೆಷಿನ ಬಿಚ್ಬಿಟ್ಟು ಮತ್ತೆ ಅಸೆಂಬ್ಲಿ ಮಾಡಬೇಕಿತ್ತು. ಹಾಗಾಗಿ ನಾನು ಬಂದಂಗೆ ಬಿದ್ದಷ್ಟು ಬೀಳುತ್ತೆ ನೋಡೋಣ ಅಂತ ಮಾಡಿದೆ. ಅದು ನನಗೆ ಗೊತ್ತಾಗಿದೆ ಯಾವಾಗ ಗೊತ್ತಾ, ಆಲ್ಮೋಸ್ಟು ಬೀಜ ಖಾಲಿ ಆಗೋಯ್ತಲ್ಲ, ಅರ್ಧಕ್ಕೆ ಬರೋ ಅಲ್ಲಿಗೆ ಬರೋ ಅಷ್ಟ್ರಲ್ಲಿ ಬೀಜ ಅರ್ಧಕ್ಕೆ ಬರೋ ಅಷ್ಟ್ರಲ್ಲಿ ಬೀಜ ಖಾಲಿ ಆಗೋಯ್ತು. ಅವಾಗ ನನಗೆ ಡೌಟ್ ಆಯಿತು, ಏನು ಇಷ್ಟು ಬೇಗ ಖಾಲಿ ಆಯ್ತಲ್ಲ, ಆಲ್ಮೋಸ್ಟ್ ಒಂದೂವರೆ ಕೆ ಜಿ ಬೀಜ ಐತಲ್ಲ ಅಂತ ಅಂದ್ಕೊಂಡು ನೋಡಿದಾಗ ಈ ಥರ ಒಂದೊಂದು ಗುಣಿಗೆ ಅಪಪರ ಬಿದ್ದುಬಿಟ್ಟೈತೆ. ಅದು ಸೀಡ್ ಡ್ರಿಲ್ಲಿಂಗ್ ಮಿಷಿನ್ಗೆ ಒಂದು ಸ್ಲೈಡಿಂಗ್ ಅಟ್ಯಾಚ್ಮೆಂಟ್ ಬರುತ್ತೆ, ಅದು ಹಾಕಿದರೆ ಕರೆಕ್ಟಾಗಿ ಬೀಳ್ತಿತ್ತು. ಅದು ಹಾಕಿರಲಿಲ್ಲ, ಹಂಗಾಗಿ ಈ ಎಡವಟ್ಟಾಗಿದೆ. ಇಟ್ಟಿದ್ದ ಮಾವಿನ ಗಿಡಗಳು ನೋಡಿ ತುಂಬ ಚೆನ್ನಾಗಿ ಚಿಗುರು ಹೊಡಿತಾ ಇದೆ, ಕಾಣಿಸ್ತಾ ಇದೆಯಾ? ತುಂಬ ಚಿಗುರು ಬಂದಿದೆ. ಇದೊಂದು ಗಿಡ ಚಿಗುರು ಬಂದಿದೆ, ಇದ್ರದ್ದೇನು ಇಲ್ಲ. ಇದು ಚಿಗುರೆಲ್ಲ ಏನು ಕಾಣ್ತಾನೆ ಇಲ್ಲ. ಮತ್ತು ನೋಡಿ, ಇದು ತುಂಬ ಚೆನ್ನಾಗಿ ಚಿಗುರಿರೋ ಗಿಡ ನೋಡಿ, ಕಾಣ್ತಾ ಇದೆಯಾ ನಿಮಗೆ? ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ, ಅಡಿಕೊಟ್ಟಾಗಿ ಬಂದಿದೆ ಚಿಗುರು. ಮತ್ತು ಇದರಲ್ಲಿ ಏನು ಚಿಗುರು ಕಾಣ್ತಾ ಇಲ್ಲ ನೋಡಿ. ಇದೊಂದು ಗಿಡ ತುಂಬ ಚೆನ್ನಾಗಿ ಬಂದಿದೆ ಚಿಗುರು. ಮತ್ತು ನೋಡಿ ಇಲ್ಲಿ ಯಾರು ಬೇಕಂತ ಗಿಡನ ಕಿತ್ತಾಕಿರೋದು ಇದು ನೋಡಿ, ಕಾಣ್ತಾ ಇದೆಯಾ? ಯಾರೋ ಬಂದಿರೋ ಚಿಗುರನ್ನ ಬೇಕಂತ ಮುರಿದಾಕಿದ್ದಾರೆ ನೋಡಿ. ಜನಕ್ಕೆ ಏನು ಸಿಗುತ್ತೆ ಅನ್ನೋದೇ ಗೊತ್ತಿಲ್ಲ. ನೋಡಿ ಇದೂ ಅಷ್ಟೇ ನೋಡಿ, ಚೆನ್ನಾಗಿ ಚಿಗುರಿತ್ತು ಇದು ನಿನ್ನೆ ನೋಡ್ದ, ಮೊನ್ನೆ ಈಗ ಒಂದು ಮೂರ್ನಾಲ್ಕು ದಿವಸದ ಮುಂಚೆ ನೋಡಿದಾಗ ಯಾರೋ ಗಿಡನೇ ಕಿತ್ತಾಕ್ಬಿಟ್ಟಿದ್ದಾರೆ ಮೇಲ್ಗಡೆ. ಜನಗಳಿಗೆ ಹೊಟ್ಟೆ ಉರಿನೋ ಏನು ಕತೆನೋ ಒಂದೂ ಗೊತ್ತಿಲ್ಲ, ಮಾಡ್ತಾ ಇರ್ತಾರೆ ಇಂಥ ಕೆಲಸಗಳು. ಯಾರೋ ಅಲ್ಲ ಓಡಾಡೋದು ಇವರೇ, ಕೆಳಗಡೆ ಹೊಲ್ದವ್ರೆ ಮಾಡೋ ಕೆಲಸ ಅದು. ಅದ್ಯಾಕೆ ಹಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದು ಇವತ್ತಿನ ನನ್ನ ತೋಟದ ಅಪ್ಡೇಟ್ ವಿಡಿಯೋ. ನನ್ನ ಈ ಹೊಸ ಜೀವನ ನಿಮ್ಗೆ ಇಷ್ಟ ಆಗ್ತಾಯಿತ್ತು ಅಂದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತೀನಿ. Take care, bye bye.